ನಿಮ್ ಪರವಾಗಿಲ್ಲ ಬಾಬುರಾವ್ ಹಲ್ಗಡ್ಗೆ ಹಲಗಟ್ಗಿನ ಅವ್ರದ್ದು ಏನೋ ಸಮಸ್ಯೆ ಇತ್ತು ಹೇಳಿ ನಮ್ಮ ರೈತ ಮುಖಂಡರು ಎಲ್ಲರೂ ನನಗೆ ಹೇಳಿದ್ದು ಹಿಮಾಟ್ ಅವರು ಬಹಳ ಇವತ್ತು ಅವರು ಇದರ ಬಗ್ಗೆ ಕಾಳಜಿ ತೋರಿಸಿದ್ದಾರೆ ನಾನು ಅವರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದೀನಿ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀನಿ ಏನಂದರೆ ನಾವು ಒಂದು ಮಜಿಸ್ಟ್ರೇಟ್ ಆರ್ಡರ್ ಪಾಸ್ ಮಾಡ್ತೀವಿ ಇವರಿಗೆ ಯಜಮಾನ್ರಿಗೆ ರೈಟ್ ಆಫ್ ವೇ ಕೊಡಲಿಕ್ಕೆ ದಾರಿ ಕೊಡಲಿಕ್ಕೆ ಆ್ಯಂಡ್ ಆ ದಾರಿಗೆ ಒಂದು ಎಲ್ಲಿ ಗೋಡೆಯಲ್ಲಿ ಎಲ್ಲಿ ಕಟ್ ಮಾಡಿ ಎಲ್ಲಿ ಗೇಟ್ ಹಾಕಿ ಕೊಡಬೇಕಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೀವಿ ಆ ಗೋಡೆ ಕಟ್ಲಿಕ್ಕೂ ಆ ಗೇಟ್ ಹಾಕಲಿಕ್ಕೂ ದುಡ್ಡು ಜಿಲ್ಲಾಡಳಿತದಿಂದ ನಾವೇ ಕೊಡ್ತೀವಿ ಅಂತ ಹೇಳಿದ್ದೀವಿ ಡಿಮಾರ್ಟ್ ಅವರು ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಒಂದು ವಾರದ ಒಳಗಡೆ ಇದನ್ನು ನಾನು ಆರ್ಡರ್ ಪಾಸ್ ಮಾಡಿದ ನಂತರ ಕನ್ಸ್ಟ್ರಕ್ಷನ್ನು ನಾವೇ ಮಾಡಿಸಿಕೊಡ್ತೀವಿ ಅದರ ಪ್ರಕಾರ ಬರೀ ಇವರಿಗೆ ಬರೀ ಕೃಷಿ ಕೆಲಸ ಮಾಡಲಿ ಇವರಿಗೆ ಆ ಅವಕಾಶವನ್ನು ನಾವು ಕಲ್ಪಿಸ್ಕೊಡ್ತಾ ಇದ್ದೀವಿ ಇದನ್ನ ಇಟ್ಕೊಂಡು ದಾರಿ ಇದೆ ಅಂತ ಹೇಳಿ ನೀವು ಕನ್ವರ್ಜನ್ ಒಂದು ವಾರದಲ್ಲಿ ಆಯ್ತು ಮುಗಿತಲ್ಲ ಎರಡು ವರ್ಷದ ಒಂದು ವಾರದಲ್ಲಿ ಈಗ ನಾವು ಕಂಪ್ಲೇಂಟ್ಸ್ ನಿಮ್ಗೆ ಇವರಿಂದ ಕೊಡಿಸ್ತೀವಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಓಕೆ ನಿಮ್ಮ ಪರವಾಗಿ ಅಲ್ಲ ರೈತರ ಪರವಾಗಿ ನಿಮ್ಮ ರೈತ ಮುಖಂಡರಿಗೆ ನಾನು ನಿಮ್ಮ ಪರವಾಗಿ ಧನ್ಯವಾದಗಳು ಹೇಳುತ್ತೇನೆ. ಮತ್ತೊಮ್ಮೆ سارے ರೈತರ ಪರವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಇಂತರು ಅತ್ಯಕದಂತ ಕೆಲಸ ಇರ್ಲಿ ಅವರು ನಮ್ಮಲ್ಲಿ ಬಹಳ ವಿಶ್ವಾಸ ಇತ್ತು ಇವತ್ತು ಅವರು ಒಂದು ಘೋಷಣೆ ಹಾಕೋಣ ರೈತರ ಪರವಾಗಿಂತ ಜಿಲ್ಲಾಧಿಕಾರಿಗಳಿಗೆ ರೈತರ ಪರವಾಗಿರಂತ ಜಿಲ್ಲಾಧಿಕಾರಿಗಳಿಗೆ

ಒಂದೇ ಕೆಲಸ ಈ ತರ ಅಜೆಸ್ಟ್ ಮಾಡಲ್ಲ ಸ್ವಲ್ಪ ಮೈಕ್ ಕೆಳಗಡೆ ಮಾಡಿ ಬಾಬುರಾವ್ ಏನವರಾವ್ ಇವತ್ತು ನಾವು ಕೇರಿ ತಾಲೂಕಲ್ಲಿ ಡಿಮಾರ್ಟ್ ಪಕ್ಕದಲ್ಲಿ ಒಬ್ಬ ನಮ್ಮ ರೈತ ಸಹೋದರ ಬಾಬುರಾವ್ ಹಲಗಡಿಗೆ ಅವರ ಹೊಲಗೆ ದಾರಿ ಇಲ್ಲ ಅಂತ ಹೇಳಿ ಅವರು ನಮಗೆ ಬೇಡ್ಕೊಂಡಿದ್ದಾರೆ ಅದರಂತೆ ನಾನು ನನ್ನ ತೆಹಸೀಲ್ದಾರ್ ಅವರು ಇಲ್ಲಿ ಲೋಕಲ್ ಇನ್ಸ್ಪೆಕ್ಟರ್ ಅವರು ನಾವೆಲ್ಲರೂ ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ ರೈತ ಮುಖಂಡರು ರೈತರು ಎಲ್ಲರೂ ಕೂತ್ಕೊಂಡು ಇಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳುವಾಗ ಈ ಸಂದರ್ಭ ಸೃಷ್ಟಿ ಆಗಬಾರ್ದು ಅಂತ ಹೇಳಿ ನಾವೇ ಮುಂಚಿತವಾಗಿ ಇಲ್ಲಿ ಬಂದು ಡಿಮಾರ್ಟ್ ಅವರ ಮ್ಯಾನೇಜರ್ ಅವ್ರ ಜೊತೆ ಸೀನಿಯರ್ ಮ್ಯಾನೇಜರ್ ಜೊತೆ ಜೊತೆಯಲ್ಲಿ ರೈತ ಬಾಂಧವರ ಜೊತೆ ನಾವು ಮಾತಾಡಿದ್ದೀವಿ ಈಗ ಇದಕ್ಕೆ ಒಂದು ಪರಿಹಾರವನ್ನು ನಾವು ಹುಡುಕಿದ್ದೀವಿ ಎರಡು ವರ್ಷದಿಂದ ಅಲ್ಲಿ ಅವ್ರದ್ದು ಉಳಿಮೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ನಮ್ಮ ರೈತ ಬಾಂಧವರು ಹೇಳುವಾಗ ಅವರಿಗೆ ದಾರಿ ಕುಡಿಸಿಕೊಡಲಿಕ್ಕೆ ಇವತ್ತು ನಾವು ನಿರ್ಧಾರ ಮಾಡಿದ್ದೀವಿ ಕೃಷಿ ಕೆಲಸ ಮಾಡಲಿಕ್ಕೆ ಟ್ರ್ಯಾಕ್ಟರ್ಗಳು ಹೋಗೋ ರೀತಿಯಲ್ಲಿ ಅವರು ಬಹುಶಃ ಕಬ್ಬು ಬೆಳ್ತಾರೇನೋ ಅಲ್ಲಿ ನೋಡಿಕೊಂಡು ಆ ಕಬ್ಬು ಬೆಳೆ ಏನಿದೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೂ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಕಾಂಪೌಂಡ್ ಗೋಡೆ ಏನಿದೆ ಅದನ್ನು ನಾವು ಡೆಮಾಲಿಷ್ ಮಾಡಿ ಅವರಿಗೆ ದಾರಿ ಬಿಟ್ಟು ಕೊಡ್ತೀವಿ ಅದಕ್ಕೆ ಒಂದು ಗೇಟು ಹಾಕ್ತೀವಿ ಅಂತ ನಾವು ಹೇಳಿದ್ವಿ ಯಾಕೆಂದರೆ ಫ್ಯೂಚರಲ್ಲಿಯೂ ಬೇರೆ ಅಲ್ಲಿಂದ ಇಲ್ಲಿಗೆ ಡಿಮಾರ್ಟ್ ಒಳಗಡೆ ಬರೋ ಸಾಧ್ಯತೆಗಳು ಕಂಟ್ರೋಲ್ಡ್ ಆ್ಯಕ್ಸಸ್ ಇದೆ ಅಂತ ಹೇಳ್ತೀವಿ ಬರೀ ಅವ್ರಿಗೆ ಇರಬೇಕು ಬೇರೆ ಅವ್ರಿಗೆ ಇರಬಾರ್ದು ಅಂತ ಹೇಳಿ ಡಿಮಾಟ್ ಅವರು ಒಪ್ಕೊಂಡಿದ್ದಾರೆ ನಮ್ಮ ರೈತ ಬ ಒಪ್ಕೊಂಡಿದ್ದಾರೆ ಸೊ ಬಾಬುರಾವ್ ಅವರಿಗೆ ನನ್ನ ಪ್ರಕಾರ ಈಗ ಪರಿಹಾರ ಸಿಕ್ಕಿದೆ ಇದಲ್ಲದೆ ಈಗ ಈ ಕಾಂಪೌಂಡ್ ಕಟ್ಟಡ ಹಾಗೂ ಗೇಟ್ ಆಗೋದೇನಿದೆ ಅದನ್ನು ನಾವು ಜಿಲ್ಲಾಡಳಿತದಿಂದಲೇ ಮಾಡ್ತೀವಿ ಅಂತ ಹೇಳಿದ್ದೀವಿ ಸೊ ಯಾರಿಗೂ ಯಾವುದೇ ತೊಂದರೆ ಇದರಿಂದ ಈಗ ಪ್ರಕಾರ ಒಂದು ವಾರದ ಒಳಗಡೆ ಮುಕ್ತಾಯ ಮಾಡ್ತೀವಿ ನನ್ನ ಗಮನಕ್ಕೆ ಈ ವಿಚಾರ ಒಂದು ವಾರದ ಹಿಂದೆ ಬಂತು ಪಾಪ ಎರಡು ವರ್ಷದಿಂದ ಅಲ್ಲಿ ಉಳುಮೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರು ಸೊ ಈ ವಾರದಲ್ಲೇ ನಾವು ಮುಗಿಸ್ಕೊಡ್ತೀವಿ ಸೊ ಟೋಟಲ್ ಈ ಸಮಸ್ಯೆಗೆ ಪರಿಹಾರ ಎರಡುದು ಎರಡು ವಾರದ ಒಳಗಡೆ ಹಿಡ್ಕಲಿಕ್ಕೆ ನಮಗೆ ಸಾಧ್ಯ ಸರ್ ಮುಂದೆ ಹೋಗಿ ಏನಾದರೂ ಈ ನಿಮ್ಮ ಕಲ್ಪಿಸ್ಕೊಟ್ಟಂಥ ಪರಿಹಾರ ಇಲ್ಲ ಇದು ನಮ್ಮ ಲೀಗಲಲ್ಲಿ ಕೊಂಡಲ್ಲ ಅದು ನಾವು ಮಾಡಲ್ಲ ಅಂತ ಡಿಮಾಡ್ದವ್ರು ಏನಾದರೂ ಅಧಿಕೃತ ಆದೇಶವನ್ನು ಹೊಡಿಸ್ತಾ ಇದ್ದೀವಿ ಮೆಜಿಸ್ಟೇರಿಯಲ್ ಆರ್ಡ್ರವನ್ನು ಹೊಡಿಸ್ತಾ ಇದ್ದೀವಿ ಅದರಂತೆ ರೈಟ್ ಆಫ್ ವೇ ಕೊಡಲಿಕ್ಕೆ ನಾನು ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸ್ತೀನಿ

ರೈತರಿರಲಿ ಮತ್ತೆ ನಮ್ಮ ಇಂಡಸ್ಟ್ರಿಯಲಿಸ್ಟ್ ಇರಲಿ ನಮ್ಮ ವ್ಯಾಪಾರಿಗಳಿರಲಿ ನಾವು ಎಲ್ಲರ ಜೊತೆನಲ್ಲಿ ಕೆಲಸ ಮಾಡ್ತೀವಿ ನಮಗೆ ಏನು ಬೇಕು ಜಿಲ್ಲೆಯಲ್ಲಿ ಜಿಲ್ಲೆ ಅಭಿವೃದ್ಧಿ ಬೇಕು ಕೃಷಿ ಕ್ಷೇತ್ರದಲ್ಲಿನ ಅಭಿವೃದ್ಧಿ ಬೇಕು ಕೈಗಾರಿಕೆ ಕ್ಷೇತ್ರದಲ್ಲಿನೂ ನಮಗೆ ಅಭಿವೃದ್ಧಿ ಬೇಕು ಜನರು ಬಹಳ ಶಾಂತಿಯಿಂದ ಸೌಹಾರ್ದತೆಯಿಂದ ಅಭಿವೃದ್ಧಿಗೋಸ್ಕರ ಅವರು ಯೋಚನೆ ಮಾಡಿಕೊಂಡು ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ